Hello everyone, welcome back to my channel Life of Nayana. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನಾವು ಈವ್ನಿಂಗ್ 21ಗೆ ಬಂದಿದ್ವಿ, ಆವಾಗದ ವ್ಲಾಗ್. ಇವಾಗ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
Whenever your heart is broken, don't ever forget you're golden. I will find the light in your soul, I'll be there. Never leaving you in the darkness, even when you're out of focus. I will be the light in your life, you'll see it clear. I'll be your inspiration, 'cause I know that you'll do just what you're told. I'll be your hard-earned temptation, 'cause I know that you'll make it on your own.
Hello everyone, good morning, welcome back to my channel. I think ಒಂದು ತಿಂಗಳಾದಮೇಲೆ ನಾನು ನಿಮ್ಮನ್ನು <laughs> ಭೇಟಿ ಆಗ್ತಾ ಇದ್ದೀನಿ. ಸೊ ಇವತ್ತು ನಿಶಲ್ದು ಬರ್ತ್ಡೇ ಇದೆ, ಹಾಗಾಗಿ ಡೆಕೋರೇಷನ್ ಮಾಡಿದ್ದೀವಿ. ನೋಡಿ, ಇಷ್ಟು ಮಾಡಿದೆ ಇವಾಗ. ಮಿಕ್ಕಿದ್ದು ಬಲೂನ್ ಇವಾಗ ಜೋಡಿಸ್ತಾ ಇದ್ದೀನಿ. ಅದಾದಮೇಲೆ ನನಗೆ ಕೇಕ್ ತರೋದಕ್ಕೆ ಹೋಗಲಿಕ್ಕಿದೆ, ಆಮೇಲೆ ಸ್ವಲ್ಪ ಶಾಪಿಂಗ್ ಮಾಡೋದಿದೆ. ಸೊ ಇವತ್ತಿನ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು ನನ್ನ ನಿಶಾದ ಬರ್ಡೇ ಹೇಗೆ ಆಚರಿಸಿದ್ವಿ ಅಂತ ಹೇಳಿಬಿಟ್ಟು. ಓಕೆ, ಇವಾಗ ನಾನು ಹೊರಟಿದ್ದೀನಿ. ನನಗೆ ಇವಾಗ ಹೋಗಿಬಿಟ್ಟು ಕೇಕ್ ತರೋದಿದೆ, ಹಾಗಾಗಿ ಅದಕ್ಕೆ ಇವಾಗ ರೆಡಿ ಆಗಿದ್ದೀನಿ. ಸೊ ಬನ್ನಿ, ಹೋಗಿ ಕೇಕ್ ತೊಗೊಂಡು ಬರೋಣ. ಇವತ್ತು ಕರೆಂಟ್ ಬೇರೆ ಇಲ್ಲ, ಇವತ್ತು ಗುರುವಾರ, ಹಾಗಾಗಿ ಎಲ್ಲ ಅಸ್ತವ್ಯಸ್ತವಾಗಿದೆ. ನೋಡೋಣ, ಬನ್ನಿ ಹೋಗೋಣ. ನಾನು ನಿಮಗೆ ಆದರೆ ಶಾಪಿಂಗ್ ಮಾಡೋದನ್ನು ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಎಸ್, ನಾವು ಮರ್ಮೇಡ್ ಥೀಮ್ನ ಚೂಸ್ ಮಾಡಿದ್ದೀವಿ. ನಿಶಾ ಮೊನ್ನೆಯಿಂದ ಹೇಳ್ತಾ ಇದ್ಲು ಮರ್ಮೇಡ್ ಥೀಮ್ ಬೇಕು ಅಂತ. ನಾನು ನಿಮಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ಟಡಾ! ಸೊ ಇದು ಶೆಲ್ ಏನು ಹೇಳ್ತೀವಿ ನೋಡಿ, ಅದು ಈ ಥರ ಫುಲ್. ನಾನು ಇದು ತೊಗೊಂಡಿರೋದು ಆನ್ಲೈನಲ್ಲಿ. ಸೊ ಬನ್ನಿ ಇವಾಗ ಹೋಗೋಣ. ನಾನು ಹೋಗ್ತೀನಿ, ಹೋಗಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ.
ಇದೇ ಶಾಪಲ್ಲಿ ನಾವು ಕೇಕ್ ಮಾಡಿಸಿದ್ದು. ನಿಶಲ್ದು ಮರ್ಮೇಡ್ ಥೀಮ್ ನಾನು ಮೊದಲೇ ಹೇಳಿದೆ ಅಂತ ಅನಿಸುತ್ತೆ ನಿಮಗೆ.
ಇಷ್ಟೇ ನೋಡಿ, ನಿಶಲ್ ಎಲ್ಲ ಹೋಗಿದೆ.
Can you see something?
ನಿಶಾಳನ್ನ ಸ್ಕೂಲಿಂದ ಕರ್ಕೊಂಡು ಬಂದೆ. ಹಾಗೆ ನಾನಿವಾಗ ಬಲೂನ ಬ್ಲೋ ಮಾಡ್ತಾ ಇದ್ದೀನಿ. ನಿಶಾಳ ಹತ್ರ ಹೇಳ್ತಾ ಇದ್ದೀನಿ ಸ್ವಲ್ಪ ಹೆಲ್ಪ್ ಮಾಡು ಅಂತ. ಅವಳಿಗೆ ಆಗೋದಿಲ್ಲ, ಬಟ್ ಸ್ಟಿಲ್ ಒಂದು ಎರಡು ಮಾಡಿ ಕೊಟ್ಟಳು. ಸೊ ಇವಾಗ ಜೋಡಿಸ್ತಾ ಇದ್ದೀನಿ. TV ಇರೋದ್ರಿಂದ ಸ್ವಲ್ಪ ನನಗೆ ಕಷ್ಟ ಆಯಿತು ಏನು ಡೆಕೋರೇಟ್ ಮಾಡೋದಕ್ಕೆ. ಬಟ್ ಸ್ಟಿಲ್ ನನಗೆ ಎಷ್ಟಾಗುತ್ತೆ ನೋಡಿ ಅಷ್ಟು ಟ್ರೈ ಮಾಡಿದ್ದೀನಿ. ತುಂಬ ದಿವಸದಿಂದ ಹೇಳ್ತಾ ಇದ್ಲು ನಿಶಾ, ನನಗೆ ಮರ್ಮೇಡ್ ಥೀಮ್ ಬೇಕು, ಮರ್ಮೇಡ್ ಥೀಮ್ ಬೇಕು ಅಂತ. ಸೊ ಫೈನಲಿ ಅವಳ ವಿಶ್ನ ಪೂರಾ ಮಾಡಿದ್ದೀನಿ ಅಂತ ಅನಿಸುತ್ತೆ. ಆ್ಯಂಡ್ ಯಾ, ಅವಳಿಗೆ ಖುಷಿ ಆಯಿತು. ಹಾಗೆ ನಮಗೆ ಇನ್ನೊಂದು ಪ್ರೋಗ್ರಾಮ್ ಕೂಡ ಹೋಗಲಿಕ್ಕಿದೆ. ಸೊ ಹಾಗಾಗಿ ಇವಾಗ ಬೇಗ ಬೇಗ ಡೆಕೋರೇಷನ್ ಮಾಡ್ತಾ ಇದ್ದೀನಿ ಇಲ್ಲಿ ನಾನು.
ಓಕೆ ಫ್ರೆಂಡ್ಸ್, ಮೈಂಡ್ ಮಾಡಬೇಡಿ ಕೂದಲಿದೇನು ಇದಾಗಿ ಈ ಥರ ಆಗಿದೆ ಅಂತ. ಸ್ಕೂಲಿಂದ ನಿಶಳನ್ನು ಕರ್ಕೊಂಡು ಬಂದೆ, ಆವಾಗಲೇ ನಾನು ನಿಮ್ಗೆ ತೋರಿಸಿದ್ದೀನಿ. ಸೊ ಇಲ್ಲಿ ನೋಡಿ, ಬಲೂನ್ ಈ ಥರ ಡೆಕೋರೇಟ್ ಮಾಡಿದ್ದೀನಿ. ಒಂದ್ಸಲ ಬ್ಯಾಕ್ ಸೈಡಿಂದ ನಾನು ನಿಮ್ಗೆ ತೋರಿಸ್ತೀನಿ ಹೇಗಿದೆ. ಈ ಥರ ಡೆಕೋರೇಟ್ ಮಾಡಿದ್ದೀನಿ ನಿಶಳ ಬರ್ಡೇಗೆ. ಆ್ಯಂಡ್ ನೋಡಿ ಈ ಥರ ಇದೆ. ಇಲ್ಲಿ TV ಇರೋದ್ರಿಂದ ಸ್ವಲ್ಪ ಬಲೂನನ್ನು ಜೋಡಿಸೋದಕ್ಕೇನಿದೆ ನೋಡಿ ಸ್ವಲ್ಪ ಕಷ್ಟ ಆಯಿತು. ಬಟ್ ನನಗನ್ಸುತ್ತೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಇದು ಕಾಣಬೇಕಿತ್ತು, ಬಟ್ ಅಲ್ಲಿ ಸ್ವಲ್ಪ ಸ್ಪೇಸ್ ಏನಿದೆ ನೋಡಿ ಅದು ಸ್ವಲ್ಪ ಆಗ್ತಾ ಇಲ್ಲ, ಹಾಗಾಗಿ. ಸೊ ಇನ್ನಿಲ್ಲಿ ಟೇಬಲ್ ಇಟ್ಟು ಎಲ್ಲ ಮಾಡಿದಾಗ ಇದೇನದು?
Paneer with
peas And she is watching, what is that?
peas. Story.
Story, okay. ಅದು ಅವಳ ತಂದೆದು ಮೊಬೈಲ್, ಇಲ್ಲಾಂದರೆ ಕೊಡೋದಿಲ್ಲ ಅವರು. ಇವಾಗ ಇಲ್ಲಿ ಲೈಟ್ ಇಲ್ಲ, ಲೈಟ್ ಹೋಗಿದೆ ನೋಡಿ. ಈ ಕಡೆಯಿಂದ ಇದು ಈಗ ಕಾಣ್ತಾ ಇದೆ. ಆ್ಯಂಡ್ ಮನೆ ನೋಡಿ ಎಷ್ಟೊಂದು ಮೆಸ್ ಆಗಿದೆ ಅಂತ. ಇದು ನಿಶಲ್ದು ಕ್ಯಾಸ್ಟೆಲ್, ಅವಳದು ಬರ್ತ್ಡೇಗೆ ಅವಳ ತಂದೆ ಪ್ರೆಸೆಂಟ್ ಕೊಟ್ಟಿರೋದು, ಗಿಫ್ಟ್ ಕೊಟ್ಟಿರೋದು ಇದು. ಆಲ್ರೆಡಿ ನಾನು ತೋರಿಸಿದೆ ಅಂತ ನಿಮ್ಗೆ ಅನಿಸುತ್ತೆ. ಸೊ ಈ ಥರ ಇದೆ ಇದು. ಇವಳು ನೋಡಿ ಈ ಥರ ರೆಡಿ ಆಗಿದ್ದಾಳೆ ಈಗ. ನಿಶಲ್ದು ಕೇಕ್ ನೋಡಿ ಈ ಥರ ಕಾಣ್ತಾ ಉಂಟು ಡೆಕೋರೇಷನ್. ಅದು ಬಿದ್ದಿದೆ ನೋಡಿ, ಅದು ನಮ್ಮ ಮೇಲೆ ಸಿಕ್ಕಿಸ್ತೀರಾ ನೀವು?
Okay.
Whenever your heart is broken, don't ever forget you're golden. I will find the light in your soul, I'll be there. Never leaving you in the darkness, even when you're out of focus.
See the and ಇದು ನನ್ನ Husband Nishal, Nishal.
I will be the light in your life, you'll see it clear.
ಇದು ನನ್ನ Outfit OOTD.
I'll be your inspiration, 'cause I know that you'll do just what you're told.
ಇದು ನಿಶಾಲ್ದು OOTD. ಹೇಗೆ ಕಾಣ್ತಾ ಇದೆ.
Finally ಇವಾಗ ನಿಶಾ ಕೇಕನ್ನು ಕಟ್ ಮಾಡ್ತಾ ಇದ್ದಾಳೆ. ಓಕೆ, ಆ್ಯಂಡ್ <clears throat> ಯಾರೂ ಬಂದಿಲ್ಲ ಇಲ್ಲಿಗೆ. ಏನಕ್ಕೆ ಅಂತಂದರೆ ನನ್ನ ಅಣ್ಣನ ಸೆಕೆಂಡ್ ಮಗುವಿಗೆ ಏನಿದೆ ನೋಡಿ, ನಾವಿಲ್ಲಿ ಮಗುವಿನ ತೊಟಿಲಲ್ಲಿ ಹಾಕೋದು ಅಂತ ಹೇಳ್ತೀವಿ. ಸೊ ಕ್ರೆಡಲ್ ಸೆರೆಮನಿ ಹೇಳ್ತಾರೆ, ನೇಮಿಂಗ್ ಸೆರೆಮನಿ ಅಂತ ಹೇಳ್ತಾರೆ. ಸೊ ಅದು ಕೂಡ ಇದೆ ಸೇಮ್ ಡೇಟ್. ಸೊ ಹಾಗಾಗಿ ನಾವು ಮೂವರೇ ಇಲ್ಲಿ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹಾಗೆ ಇವಳ ಬರ್ಡೇನ ನಾವು ಅಲ್ಲಿ ಕೂಡ ಸೆಲೆಬ್ರೇಟ್ ಮಾಡಿದ್ದೀವಿ, ಅದು ಕೂಡ ಈ ವ್ಲಾಗಲ್ಲಿದೆ ನೋಡಿ. ಸೊ ಎಸ್, ಇಲ್ಲಿ ಇವಾಗ ನಾವೇ ಮೂರು ಜನ ಇದ್ದು ಈ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಖುಷಿ ಅನಿಸ್ತು ಆ್ಯಂಡ್ ಅಲ್ಲೂ ಕೂಡ ಸೆಲೆಬ್ರೇಟ್ ಆಯ್ತಲ್ವಾ. ಸೊ ಹಾಗಾಗಿ ನಿಮ್ಗೆ ಅನಿಸ್ತಾ ಇರ್ಬೋದು ಯಾಕೆ ಯಾರೂ ಬಂದಿಲ್ಲ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ನಾನು ಮೊದಲೇ ಹೇಳಿದೆ ನಿಮ್ಮ ಹತ್ರ ಯಾಕೆ ಬಂದಿಲ್ಲ ಅಂತ. ಸೊ ನಾವೆಲ್ಲರೂ ನೇಮಿಂಗ್ ಸೆರೆಮನಿ ಏನಿದೆ ನೋಡಿ, ಅಲ್ಲಿ ಎಲ್ಲರೂ ಮೀಟ್ ಆದ್ವಿ. ಸೊ ಹಾಗಾಗಿ ಯಾರೂ ಇಲ್ಲಿ ಬಂದಿರಲಿಲ್ಲ, because ಅಲ್ಲೂ ಕೂಡ ಎಲ್ಲನೂ ಪ್ರಿಪೇರ್ ಎಲ್ಲ ಮಾಡಬೇಕಲ್ವ. ಸೊ ಹಾಗಾಗಿ
Whenever your heart is broken, don't ever forget you're golden. I will find the light in your soul, I'll be there. Never leaving you in.
Friends, ನಾನಿವಾಗ ಹೊರಟಿದ್ದೀನಿ. ನಾನು ಈ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ, jeans and T shirt. So Nisha ಬೆಳಿಗ್ಗೆ ಹಾಕ್ಕೊಂಡಿದ್ಲಲ್ವ, ಅದೇ ಬಟ್ಟೆನ ಹಾಕ್ಕೊಂಡಿದ್ದಾಳೆ, because ಅವಳು ಇವತ್ತು ಆಯಿತು ಆ್ಯಂಡ್ ಅದೆಲ್ಲ ಕೆಳಗೆ ಬಿತ್ತು ಕೂಡ ಆಯಿತು ನೋಡಿ.
ಹಾಯ್.
ಸೊ ಎಸ್, ಈ ಪೇಟೆ ತನಕ ಬಿಡ್ತಾರೆ because ನಮಗೆಲ್ಲೋ ಹೋಗ್ಲಿಕ್ಕಿದೆ. ಇವಳಿಗೇನ
ನಾನೊಂದು ಹೇಳ್ತೀನಿ, ನನ್ನ ಫ್ರೆಂಡ್ಸ್ ಹೇಳ್ತಾ ಇದ್ರು ಇದು ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅಂತ. ಮತ್ತೆ ಅಪ್ಪ ಹೆಂಗೆ ಕಾಣ್ತಾ ಇದ್ದಾರೆ ಅಂತ ಕೇಳಿದ್ರು. ಈಗ ನಾನು ಅವರನ್ನ ತೋರಿಸ್ತೀನಿ. ಒಮ್ಮೆ ಇಲ್ಲಿ ಬನ್ನಿ.
ಅವ್ರು ಇಲ್ಲಿದ್ದಾರೆ. ಅವರಲ್ಲಿ ನೀವು ಆಲ್ರೆಡಿ ನೋಡಿರ್ತೀರ, ಅವ್ರು ವ್ಲಾಗಲ್ಲಿ ನೋಡಿದಾರೆಯಾ ಅದು.
ಅದನ್ನು
ಸೊ ಮತ್ತೆ ಸಿಗೋಣ. Bye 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 bye.
ನೋಡಿ, ಇವಾಗ ನಾವು ಡೈರೆಕ್ಟಾಗಿ ನಿಮಗೆ ಮನೇಲಿ ಮೀಟ್ ಆಗ್ತಾ ಇದ್ದೀವಿ. ಸೊ ನಾನು ನನ್ನ ತಾಯಿ ಮನೆಗೆ ಬಂದಿದ್ದೀನಿ. ನೇಮಿಂಗ್ ಸೆರೆಮನಿ ಏನಿದೆ ನೋಡಿ, ಹಾಗಾಗಿ ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ತುಂಬ ಜನ ಬಂದಿದ್ದರು, ಎಲ್ಲರೂ ಇಲ್ಲಿಗೆ ಬಂದಿದ್ದರು. ಸೊ ಹಾಗಾಗಿ ಮನೆ ಪ್ರಿಪ್ರೇಷನ್ ಏನು ನೆಂಟರೆಲ್ಲ ಬಂದಾಗ ಅವರನ್ನೆಲ್ಲ ವಿಚಾರಿಸ್ಕೊಳ್ಬೇಕಲ್ಲ. ಸೊ ನನ್ನ ಮನೆಗೆ ಬಂದರೆ, ನಮ್ಮ ಮನೇಲಿ ಬಂದು ಇವಾಗ ಬರ್ಡೇ ಮಾಡಿದರೆ ಅದು ಕೂಡ ತುಂಬ ಕಷ್ಟ. ಸೊ ಹಾಗಾಗಿ ಅಲ್ಲಿ ಬರ್ಡೇ ಸೆಲೆಬ್ರೇಷನ್ ಇತ್ತು, ಸಾರಿ ನೇಮಿಂಗ್ ಸೆರೆಮನಿ ಇತ್ತು. ಹಾಗೆ ನಾನು ಮಗುನ ನಿಮ್ಗೆ ತೋರಿಸಲ್ಲ, ಓಕೆ.
ಎಲ್ಲ ಹಾಕಿ ಆ್ಯಂಡ್ ಇದು ನನ್ನ ಚಿಕ್ಕಮ್ಮ ಅಕ್ಕ ಇಲ್ಲಿ. ಹೆಂಗೊತ್ತು ಯಾನಂಚನೆ ಆಡು.
ಇದು ಒಂದು ಗಿಫ್ಟ್. ಎಲ್ಲ ಗಿಫ್ಟ್ ಎಲ್ಲ ನಮಗೆ ಒಳಗೆ.
ಮಗು ಬ್ಯಾಕ್ ಸೈಡ್ ನೋಡಿ, ನೀವು ಮುಂದೆ ನೋಡಿ.
I'll be your hard-earned temptation, 'cause I know that you'll make it on your own.